ಕೊಡಿ ಅಂತ ಯಾರೂ ಕೇಳಿಲ್ಲ.
ಹಾಂ
ಇವರು ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರವಾಗಿ ಜನಗಳ ಮೇಲೆ ತೆರಿಗೆಗಳು ಹಾಕ್ಕೊಂಡು actually they are killing the people actually.
ಹಾಂ ಹಾಂ Right
ಇವತ್ತು ನಿಜವಾಗ್ಲೂ ಹೇಳೋದಾದರೆ ಇವತ್ತು ಬೆ ಎಣ್ಣೆ ಬೆ ಅಕ್ಕಿ ಬೇಳೆ ಇನ್ನೂರ ಹತ್ತು ರೂಪಾಯಿ ಆಗಿದೆ.
ಹಾಂ ಹಾಂ ರೈಟ್ ಎಂಬತ್ತು ರೂಪಾಯಿ ಇತ್ತು.
ಎಂಬತ್ತು ತೊಂಬತ್ತು ಎಂಬತ್ತೈದು ತೊಂಬತ್ತು ರೂಪಾಯಿ ಇದ್ದಿತ್ತು, ಇನ್ನೂರ ಹತ್ತು ರೂಪಾಯಿ ಆಗಿದೆ.
ಹಾಂ ಹಾಂ
ಒಳ್ಳೆಣ್ಣೆ, that what we call it, ಕಡಲೆಕಾಯಿ ಎಣ್ಣೆ, ಕಡಲೆಕಾಯಿ ಎಣ್ಣೆ ಹತ್ತು ಎಂಬತ್ತೈದು ತೊಂಬತ್ತಿದ್ದಿದ್ದು ನೂರ ಎಂಬತ್ತು ರೂಪಾಯಿ ಆಗಿದೆ.
ಕಡಲೆಕಾಯಿ ಹಾಂ ಹಾಂ
This all the burden for the public.
ನಾವು ಬಡವರ ಪರ ಸರ್ಕಾರ ಅಂತಾರೆ.
ಈ ಖಂಡಿತ ಅಲ್ಲ. ದೇವರು ಇವರೆಲ್ಲ ಡಿ ಕೆ ಶಿವಕುಮಾರ್ ಬಡವ್ರೆ ಅಥವಾ ಸಿದ್ದರಾಮಯ್ಯವ್ರು ಬಡವ್ರೆ ಅಥವಾ ಕೆ ಜೆ ಜಾರ್ಜ್ ಬಡ ಬಡವ್ರೆ? They got lot of properties.
K J K J George ಅವರು he has only two I T parks ಅಷ್ಟೇ.
ಯಾಕೆ ಪ್ರಿಸ್ಟೇಜ್ ಗ್ರೂಪ್ ಎಲ್ಲ ಅವ್ರದ್ದೇನೆ.
ಹಾಂ
ಥ್ರೂ ಔಟ್ ಇಂಡಿಯಾದಲ್ಲಿ ಎಷ್ಟು ಪ್ರಿಸ್ಟೇಜ್ ಗ್ರೂಪ್ ಇದೆಯೋ it belongs to K J George.
ಓಹೋ ಸರಿ. ಹಾಂ
ನೀವು ನಿಮಗೆ ಗೊತ್ತಿಲ್ಲ ನಾನು ಕೇಳಿ ಹೇಳ್ತೀನಿ. I ಬಾ I am aged about eighty four years.
Okay.
ನಾವು ಸ್ವತಂತ್ರ ಬರೋಕ್ಕಿಂತ ಮುಂಚೆಯಿಂದ ಇದ್ದವನು.
ಓಹೋ, ಸರಿ ಸರ್, ವೆರಿ ನೈಸ್.
ಕಾಂಗ್ರೆಸ್ ಗೌರ್ಮೆಂಟ್ ಅವಾಗ ನೈನ್ಟೀನ್ ಫಾರ್ಟಿ ಸೆವೆನಲ್ಲಿ ಏನು ಮಾಡ್ತು, ಇವತ್ತೇನು ಮಾಡ್ತಾ ಇದೆ, I know everything about it.
ಹಾಂ ನಾವು ಸಂವಿಧಾನದ ಪರ ನಡೀತಾ ಇದ್ದೀವಿ. ಮಹಿಳೆ ಸಬ ಮಹಿಳೆಯರ ಸಬಲೀಕರಣಕ್ಕೋಸ್ಕರ ನಾವು ಎರಡು ಸಾವಿರ.
ಖಂಡಿತ ಇಲ್ಲ. ಸಂಬಳ ಸಮ್ ಎರಡು ಸಾವಿರ ಕೊಡೋದ್ರಿಂದ ಗಂಡು ಏನು ಅವ್ರ ಮನೆ ಉದ್ಧಾರ ಆಗ್ತಾ ಇಲ್ಲ. ಇವತ್ತು ಗ ಸೆಂಟ್ರಲ್ ಗೌರ್ಮೆಂಟ್ ಕೊಡೋ ಐದು ಕೆ ಜಿ ಅಕ್ಕಿ ಮೂರು ಕೆ ಜಿ ಕೊಡ್ತಾ ಇದ್ದಾರೆ. ಈ ಇವ್ರಿಗೆ ಹತ್ತು ಕೆ ಜಿ ಕೊಡ್ತೀವಿ, ಹದಿನೈದು ಕೊಡ್ತೀವಿ ಕೆ ಜಿ ಕೊಡ್ತೀವಿ ಅಂತ ಬಂದವರು ಇವರು. ಏನು ಕೊಟ್ಟಿದ್ದಾರೆ ಇವಾಗ? One seventy four rupees one eighty four rupees ಕೊಡ್ತೀವಿ ಅಂದರು, ಅದು ಕೊಡ್ತಾ ಇಲ್ಲ ಇವಾಗ. ಇದು ಮೂ ಏನಿಲ್ಲ, ಪಬ್ಲಿಕ್ಕಿಗೆ ತುಪ್ಪ ಹಚ್ಚುತ್ತಾ ಇದ್ದಾರೆ ಅಷ್ಟೇ, ಬೆಣ್ಣೆ ಹಚ್ಚುತ್ತಾ ಇದ್ದಾರೆ. They are not helping anybody.
ಈ ಕರೆಂಟ್ ಫ್ರೀ ಕೊಟ್ಟಾಗ್ಲಿಂದ ಲೋಡ್ ಶೆಡ್ಡಿಂಗ್ ಜಾಸ್ತಿ ಆಗಿದೆ ಅಂತೆ, ಹೌದಾ?
ಖಂಡಿತ ಅದು ನಮ್ಮಲ್ಲಿ ದಿವ್ಸಕ್ಕೆ ಒನ್ ಒನ್ ಟೂ ಅವರ್ಸ್ ಹೋಗ್ತಾ ಇದೆ. ಬೆಳಗ್ಗೆ ಒನ್ ಅವರ್ ಹೋಗುತ್ತೆ, ಮಧ್ಯಾಹ್ನ ಒನ್ ಅವರ್ ಆಗುತ್ತೆ. What is the benefit we are getting? ನಾನು ಎಲೆಕ್ಟ್ರಿಕ್ ಬಿಲ್ ತೋರಿಸ್ಲಾ? I was getting six hundred seven hundred, today I am getting thousand four hundred five hundred. ಜೋಬಲ್ಲೇ ಇದೆ. ಮತ್ತು ತೋರಿಸ್ತೀನಿ, ಇಲ್ಲೇ ಇದೆ ನೋಡಿ, ಇಲ್ಲೇ ಇದೆ.
ರೈಟ್. ಅಲ್ಲ, ಅಂದರೆ ಎಲ್ಲರಿಗೂ ಆಗಿದೆ ಅದು, ಆಲ್ಮೋಸ್ಟ್ ಎಲ್ಲರಿಗೂ ಆಗಿದೆ ಆ ಥರ.
ಎಲ್ಲರಿಗೂ.
ಹಾಂ
Few people they have not enjoyed, other people ಇವ್ರಿಗೆ ಯಾರಿಗೆ ಎಲ್ಲ ಹೇಳುವಲ್ಲ, this all bunkum.
right
Madhu Bangarappa is uneducated, ಅವ್ನಿಗೇನು ಗೊತ್ತಿಲ್ಲ. ಅವ್ನು ತೊಗೊಂಡೋಗಿ ಎಜುಕೇಷನ್ ಮಿನಿಸ್ಟ್ರು, ಏನು ಗೊತ್ತಿಲ್ಲ. ಇವನ್ನ ಯಾರು ನಿಮ್ಮ ಇವನು ಹೆಲ್ತ್ ಮಿನಿಸ್ಟ್ರ್ ಮಾಡಿದ್ದಾರೆ, ಅವನಿಗೆ ಫಾರ್ಮಸ್ಯೂಟಿಕಲ್ಸ್ ಏನು ಗೊತ್ತಿದೆ ದಿನೇಶ್ ಗುಂಡೂರಾವ್ಗೆ? ಮೆಡಿಕಲ್ ಲೈನಲ್ಲಿರೋರನ್ನ medi what they know, they have to put the the type of people, not ಯಾವ ಅನ್ನೋನ್ ಪರ್ಸನ್ ಯಾರನ್ನೋ ಎಲ್ಲೋ ತೊಗೊಂಬಂದು ನಿಮ್ಮ ಹೆಲ್ತ್ ಮಿನಿಸ್ಟರ್ ಆಗು ಅಂತಂದರೆ ಅವನಿಗೆ ಕಾಯಿಲೆಗಳು ಎಷ್ಟಿದೆ ಅಂತ ಅವ್ನಿಗೆ ಗೊತ್ತಿದೆಯಾ?
right
ನಿಮ್ಮ ನಿಮ್ಮ ಎಲ್ಲರೂ ಯಾವ ಲೈನಲ್ಲಿ ಇರ್ತಾರೋ ಅಂಥವ್ರನ್ನ ತೊಗೊಂಡೋಗಿ ಹಾಕಬೇಕೇ ಹೊರತು ಎಲ್ಲರನ್ನೂ ಹಾಕೋದಲ್ಲ.
ಅಲ್ಲಲ್ಲ, ಎಜುಕೇಷನ್ ಮಿನಿಸ್ಟರ್ ಅಂದರೆ must have some background of the ಇದಲ್ವಾ? Education ಒಂದು ಬ್ಯಾಕ್ಗ್ರೌಂಡ್ ಗೊತ್ತಿರಬೇಕು. ಇವನು ತೊಗೊಂಡೋಗಿ ಏನೂ ಗೊತ್ತಿಲ್ಲ. ಅವ್ನು ತೊಗೊಂಡೋಗಿ ಎಜುಕೇಷನ್ ಮಿನಿಸ್ಟ್ರು, ಇನ್ನೊಬ್ಬ ಹೆಲ್ತ್ ಮಿನಿಸ್ಟ್ರು. ಹೆಲ್ತ್ ಮಿನಿಸ್ಟ್ರಿಗೆ ಏನು ಗೊತ್ತಿದೆ? ಅಂಗಾಂಗದಲ್ಲಿ ಏನಿದೆ ಅಂತ ಅವ್ನು ತಿಳ್ಕೊಂಡಿರ್ಬೇಕು, ಯಾವ ರೀತಿ ಎಫೆಕ್ಟ್ ಆಗುತ್ತೆ ಅಂತ ತಿಳ್ಕೊಂಡಿರ್ಬೇಕು. Why means I am a science man, I am an engineer profession. I was dealing with medical equipments throughout South India. ಅಪೋಲೋದೆಲ್ಲ ನಾನು ಸಪ್ಲೈ ಮಾಡಿರೋದು. ಫೋರ್ಟಿಸಿಗೆ ನಾನು ಸಪ್ಲೈ ಮಾಡಿದ್ದೀನಿ, ಮಹಾವೀರ್ಜಿಗೆ ಸಪ್ಲೈ ಮಾಡಿದ್ದೀನಿ. You must know something about the background of health. ಇವರಿಗೆ ಇವ್ರಿಗೆ ಥೈರಾಯ್ಡ್ ಅಂದರೆ ಏನು ಗೊತ್ತಿದೆ ಇವನಿಗೆ? ಥೈರಾಯ್ಡ್ ಯಾತಕ್ಕೆ ಬರುತ್ತೆ ಗೊತ್ತಿದೆಯಾ ಇವನಿಗೆ? ಅಲ್ವಾ ಅಲ್ವಾ ಸರ್? ಇದು
ಅಲ್ಲ, ಸ್ವಲ್ಪ ಮಿನಿಮಮ್ ನಾಲೆಡ್ಜ್ ಇರಬೇಕು.
ಖಂಡಿತ ಇರಬೇಕು ಬ್ಯಾಕ್ಗ್ರೌಂಡ್. ಅದರ ಸ್ವಲ್ಪ ತಿಳುವಳಿಕೆ. ತೊಗೊಂಡೋಗಿ ದಿನೇಶ್ ಗುಂಡೂರಾವ್ ಅವನು, ಅವನಿಗೆ ಕರೋನಾ ಬಂತು ಅಂದರೆ ಅದ್ರ ಎ ಬಿ ಸಿ ಡಿ ಏನು ಗೊತ್ತಿದೆ? ಎ ಬಿ ಸಿ ಏನು ಗೊತ್ತಿದೆ ಅವನಿಗೆ? ಅಲ್ಲ, ಈಗ ತೊಗೊಂಡೋಗಿ ಅವ್ನಿಗೇನು ಬಂಗಾರಪ್ಪ ಯಾವ್ದ್ರಲ್ಲ ಇದ್ದವನು ಮಧು ಬಂಗಾರಪ್ಪ, ಅವ್ನು ತೊಗೊಂಬಂದು ಎಜುಕೇಷನ್ ಮಿನಿಸ್ಟ್ರು, ಅವ್ನಿಗೆ ಏನು ಮಾಡಬೇಕು ಅನ್ನೋದೇ ಗೊತ್ತಿಲ್ಲ.
ಅವ್ರದ್ದು ಒಂಥರ ಮಾತಿನ ಶೈಲಿ ದುರಹಂಕಾರದ ಪರಮಾವಧಿ ಅನ್ಸುತ್ತ.
ಬರೀ ಖಂಡಿತ ಸರ್, ಅವನಿಗೆ ಹೆಡ್ ವೆಯ್ಟ್ ಫೆಲೋ.
ಅದೇ ಅದೇ ಸಾವರ್ಕರ್ ಫೋಟೋ ಅಲ್ಲ, ಸಾವರ್ಕರ್ ಪಾಠನ ಬರೀ ತೆಗ್ದಾಕಲ್ಲ, ಕಿತ್ತಾಕ್ತೀವಿ ಅಂದ್ರು. ಇವಾಗ ಜನ ಏನ್ ಹೇಳ್ತಾ ಇದಾರೆ ಅಂದ್ರೆ ಸಾವರ್ಕರ್ ಪಾಠನ ಕಿತ್ತಾಕಿ ನಿಮ್ ಚೆಕ್ ಫ್ರಾಡ್ ಕೇಸ್ನ ಲೆಸನ್ನಾಗಿ ಹಾಕಿ ಅಂತ ಇದಾರೆ. ಏನನ್ಸುತ್ತೆ?
ಇವಾಗ ಖಂಡಿತ ಆಗ್ಬೇಕು ಸರ್. ಇವಾಗ ಆಲೇ ನಿನ್ನೆ ಅವ್ನಿಗೆ ಇದೇ ಕನ್ವಿಕ್ಷನ್ ಆಗಿದೆ ಅವ್ನಿಗೆ ಸಿಕ್ಸ್ ಮಂತ್ಸು. ಅದನ್ನು ಖಂಡಿತ ಅವ್ನಿಗೆ ಇದು ಮಾಡಿ, ಅವನಿಗೆ ದುಡ್ಡಿದೆ, ಹೈಕೋರ್ಟ್ಗೆ ಹೋಗ್ತಾನೆ, ಸೆಷನ್ ಕೋರ್ಟ್ಗೆ ಹೋಗ್ತಾನೆ, ಸ್ಟೇ ತೊಗೊಂಬರ್ತಾನೆ. ಬಟ್ ಅದು ಅದೇ ಬಡವರು ಅಥವಾ ಮಿಡಲ್ ಕ್ಲಾಸ್ ಮಾಡಿದ್ರೆ ಬಿಟ್ಬಿಡ್ತಾರೆ ಇವ್ರನ್ನ? Immediate they take action against them ಅಲ್ವಾ? ಅಧಿಕಾರ ಇದೆಯಲ್ಲ, ಅದರಿಂದ ಉಪಯೋಗಿಸ್ಕೋತಾ ಇದ್ದಾರೆ. ಇದು ಇವತ್ತು ದೇಶನ ರಾಜ್ಯನ ಹಾಳು ಮಾಡಿರೋದಕ್ಕೆ ಇದು this is the main example. ನಾವೆಲ್ಲ ಕೊಟ್ವಿ, ನಾವು ಏನು ಕೊಟ್ಟಿದ್ದೀರಾ ನೀವು? ಇವಾಗ ತಲುಪ್ತಾ ಇಲ್ಲ.
ಯಾರಿಗೂ ಯಾರಿಗೂ ತಲುಪ್ತಾ ಇಲ್ಲ.
ತಮ್ಗೆ ಯಾರಿಗೆ ಬೇಕೋ ಅವ್ರಿಗೆ ಮಾತ್ರ ಪಾರ್ಟಿ ವರ್ಕರ್ಸಿಗೆ ಕೊಡ್ತಾ ಇದ್ದಾರೆ. ಥರ್ಡ್ ಪರ್ಸನ್ ಯಾರಿಗೂ ಸಹ ತಲುಪ್ತಾ ಇಲ್ಲ. This is the worst government what you are. I am already ನಾನು ಎಂಟು ಎಕ್ಸ್ ಎಲೆಕ್ಷನಲ್ಲಿ ಓಟ್ ಹಾಕಿರೋನು ನಾನು. ಇದು ಗೌರ್ಮೆಂಟ್ ಏನು ನಡೆಸ್ತಾ ಇದೆ ಅಂತ ಎಲ್ಲರಿಗೂ ಗೊತ್ತಿದೆ. What Siddaramaiah, what D K Shivakumar, everybody knows it.
ಈಗ ನೆಕ್ಸ್ಟ್ ವರ್ಷ ಕೇಂದ್ರ ಕೇಂದ್ರ ಸರ್ಕಾರದ ಕೇಂದ್ರ ಚುನಾವಣೆ ಇದೆ ನೆಕ್ಸ್ಟ್ ವರ್ಷ. ಯಾರು ಬಂದ್ರೆ ಒಳ್ಳೇದು ಅನ್ಸುತ್ತೆ ನಿಮಗೆ? ಮೋದಿ ವರ್ಸಸ್ ಇಪ್ಪತ್ತೆಂಟು ಪಕ್ಷಗಳು.
ಅವರೆಲ್ಲ ಅವರ ಇದು ಇದಕ್ಕೂ ಸಮಾನ ಇಲ್ಲ. ನರೇಂದ್ರ ಮೋದಿ ಇವಾಗ ನೋಡ್ಕೊಂಬರ್ತಾ ಇದ್ದೀನಿ. ಇವಾಗ ಅಯೋಧ್ಯೆದಲ್ಲಿ ಅವ್ರಿಗಾಗಿರೋ ರಿಸೆಪ್ಷನ್ನು ಅಲ್ಲಿ ಇದನ್ನು ಓಪನ್ ಮಾಡಿದ್ರು ಗೊತ್ತಾ ನಿಮಗೆ?
ಹೌದು, ಹದಿನೈದು ಸಾವಿರ ಕೋಟಿ project.
ಇದು ವಾಲ್ Valmiki airport airport open ಮಾಡಿದ್ರು.
Valmiki,
ಇವಾಗ ನೋಡ್ಕೊಂಡೇ ನಾ ಬರ್ತಾ ಇರೋದು.
Maharshi Valmiki.
Sorry, after Vajpayee the best prime minister in the world. ಇಲ್ಲಾಂದ್ರೆ ಸೆವೆಂಟಿ ಸಿಕ್ಸ್ ಪರ್ಸೆಂಟ್ ಯಾವನು ಬೆಸ್ಟ್ ಪ್ರೈಮ್ ಮಿನಿಸ್ಟರ್ ಅಂತ ಕೊಡ್ತಾ ಇರಲಿಲ್ಲ sir. What has happen to ಇವ್ರ ಅಮೇರಿಕನ್ ಪ್ರೆಸಿಡೆಂಟ್ ಏನಾದ, ಪುಟಿನ್ ಏನಾದ? ಇವತ್ತು number seventy six percent vote ತೊಗೋಬೇಕಾದ್ರೆ public opinion Narendra Modi ಅವ್ರ ವಿಷಯವಾಗಿ ಏನು ತಿಳ್ಕೊಂಡಿದ್ದಾರೆ ಅವರು? I seen his life is biography ಗೊತ್ತು ನರೇಂದ್ರ ಮೋದಿ ಅವ್ರದ್ದು. We cannot compare Narendra Modi with any the Tom Dick and Harry. What you say?
Very nicely said sir, thank you so much.